ಪ್ರತಿಯೊಬ್ಬ ಗೃಹಲಕ್ಷ್ಮಿಯರು ನೋಡಲೇ ನೋಡಲೇಬೇಕಾದಂತ ಹೊಸ ಅಪ್ಡೇಟ್ ಹೌದು ಸ್ನೇಹಿತರೆ ನೀವೇನಾದ್ರೂ ಹತ್ತೊಂಬತ್ತನೇ ಕಂತಿನ ಹಣಕ್ಕಾಗಿ ಕಾಯ್ತಾ ಇದ್ದೀರಾ ಅಥವಾ ಇಪ್ಪತ್ತನೇ ಕಂತಿನ ಹಣಕ್ಕಾಗಿ ಕಾಯ್ತಾ ಇದ್ದೀರಾ ಅಥವಾ ಹದಿನೆಂಟನೇ ಕಂತಿನ ಹಣ ಇನ್ನೂ ಬಂದಿಲ್ವಾ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಸಂಪೂರ್ಣವಾದ ಮಾಹಿತಿಯನ್ನು ನಾನು ಕೊಡ್ತೀನಿ ನಾನು ಹೇಳುವಂತ ಹೊಸ ಅಪ್ಡೇಟ್ ನ ಸಂಪೂರ್ಣವಾಗಿ ನೋಡ್ಲೇಬೇಕು ಇದೊಂದು ಸಿಹಿ ಸುದ್ದಿ ಅಂತಾನೆ ಹೇಳ್ಬಹುದು ಎಲ್ಲಾ ಮಹಿಳೆಯರಿಗೆ ಹೌದು ಸ್ನೇಹಿತರೆ ನನ್ನ ಹತ್ತೊಂಬತ್ತನೇ ಕಂತಿನ ಹಣ ಎಷ್ಟು ಮಂದಿಗೆ ಬಿಡುಗಡೆ ಆಗಿದೆ ಇನ್ನು ಎಷ್ಟು ಮಂದಿಗೆ ಬಿಡುಗಡೆ ಆಗಿಲ್ಲ ಯಾಕೆ ಬಿಡುಗಡೆ ಆಗಿಲ್ಲ ಯಾವ ಜಿಲ್ಲೆಗೆ ಬಂದಿದೆ ಎರಡ್ ಸಾವಿರ ಬಿಡುಗಡೆ ಆಗಿದ್ಯಾ ಅಥವಾ ಒಟ್ಟಿಗೆ ಬಿಡುಗಡೆ ಆಗಿದೆಯಾ ಎಲ್ಲಾ ಕಂಪ್ಲೀಟ್ ಅಪ್ಡೇಟ್ ಅನ್ನ ತಿಳಿಸ್ಕೊಡ್ತೀನಿ ಈಗ ಒಂದ್ ಕಡೆ ಜನಗಳಿಗಂತೂ ಸಾಕಾಗೋಗಿದೆ ಪ್ರತಿ ತಿಂಗಳು ಗೃಹಲಕ್ಷ್ಮಿ ಹಣಕೋಸ್ಕರ ಕಾಯೋದು ಬರೀ ತಕ್ರಾರು ಆನ್ ಟೈಮ್ ಹಣ ಬರಲ್ಲ ಅವಾಗವಾಗ ಬ್ಯಾಲೆನ್ಸ್ ಚೆಕ್ ಮಾಡಿ ಮಾಡಿ ನಿಮ್ಗೂ ಬೇಜಾರಾಗೋಗಿರುತ್ತೆ ಯಾಕಂದ್ರೆ ಪ್ರತಿ ನಿತ್ಯ ಹಣ ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಅಕೌಂಟ್ ಚೆಕ್ ಮಾಡ್ತಾನೆ ಇರ್ತೀರಾ ಆಗ ಹಣ ಬಂದಿರಲ್ಲ ರಾಜ್ಯ ಸರ್ಕಾರ ಹೇಳುತ್ತೆ ಹಣ ಬಿಡುಗಡೆ ಮಾಡಿದೀವಿ ಅಂತ ಹಾಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಹೇಳ್ತಾರೆ ಏಪ್ರಿಲ್ ಒಂದನೇ ವಾರದಲ್ಲೇ ಬಂದ್ಬಿಡುತ್ತೆ ಹಣ ಅಂತ ಆದ್ರೆ ಇನ್ನೂ ಬಂದಿಲ್ಲ ನಿಮ್ಮೆಲ್ಲಾ ಎಲ್ಲ ಪ್ರಾಬ್ಲಮ್ಗೂ ನಾವೀಗ ಸೊಲ್ಯೂಷನ್ ಕೊಡ್ತೀವಿ ಮಾರ್ಚ್ ಮೂವತ್ತೊಂದು ಫಿನಾನ್ಷಿಯಲ್ ಇರೋ ಕಾರಣದಿಂದ ಎರಡು ಕಂತಿನ ಅಮೌಂಟ್ ನಾವು ಏಪ್ರಿಲ್ ಮೊದಲನೇ ವಾರದಲ್ಲೇ ಕೊಡ್ತೀವಿ ಅಂತ ಹೇಳಿದ್ರು ಸರ್ಕಾರದವರು ಅಂಡ್ ಜನಗಳಿಗೆ ಎಷ್ಟ್ ತಲನವಾಗಿದೆ ಅಂದ್ರೆ ನೀವು ಹಣ ಕೊಡೋದಾದ್ರೆ ಕೊಡಿ ಕರೆಕ್ಟ್ ಆಗಿ ನೇರ ಅಂತ ಕೂಡ ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ ಹೌದು ಸ್ನೇಹಿತರೆ ಎಲ್ಲಾ ಗೃಹ ಲಕ್ಷ್ಮಿರಿಗೂ ಈಗ ಬಂದಿರುವಂತಹ ಹೊಸ ಸಿಹಿ ಸುದ್ದಿ ಏನಪ್ಪಾ ಅಂದ್ರೆ ಈಗ ಹಾಗಾದ್ರೆ ಬನ್ನಿ ಯಾವ ಯಾ ಜಿಲ್ಲೆಗೆ ಹಣ ಜಮಾ ಆಗ್ತಿದೆ ಅಂತ ತಿಳ್ಕೊಳ್ಳಿ ಎಷ್ಟೆಷ್ಟು ಹಣ ಯಾವ ಯಾವ ಜಿಲ್ಲೆಯಲ್ಲಿ ಬರ್ತಿದೆ ಹಾಗೂ ಎರಡ್ ಸಾವಿರ ಬರ್ತಿದ್ಯಾ ನಾಲ್ಕು ಸಾವಿರ ಬರ್ತಿದ್ಯಾ ಅನ್ನೋದನ್ನ ಈಗ ತಿಳಿಸ್ಕೊಡ್ತೀವಿ ಯಾಕಂದ್ರೆ ಗೃಹಲಕ್ಷ್ಮಿ ಬರ್ತಿರೋಂತ ಹಣ ನುಮ್ಕೊಂಡು ತುಂಬಾ ಜನ ಲೇಡೀಸ್ ಇರ್ತಾರೆ ಏನಕ್ಕಾದ್ರೂ ಖರ್ಚಿಗಾಗುತ್ತೆ ಅಥವಾ ಏನಾದ್ರೂ ಕಮಿಟ್ಮೆಂಟ್ಸ್ ಮಾಡ್ಕೊಂಡಿರ್ತಾರೆ ಚೀಟಿ ಕಟ್ತಿರ್ತಾರೆ ಕೆಲವರಿಗೆ ಇಲ್ಲಿ ಈ ತರ ಸಮಸ್ಯೆ ಆಗ್ತಿದೆ ಒಂದಂದ್ರೆ ಬ್ಯಾಂಕ್ ಪ್ರಾಬ್ಲಮ್ ಅಂತ ಹೇಳ್ತಾರೆ ಹಾಗೂ ಟೆಕ್ನಿಕಲ್ ಎರರ್ಸ್ ಇಂದ ಹಣ ಬರೋದು ತುಂಬಾ ಡಿಲೇ ಆಗ್ತಿದೆ ಇಂತವರ್ಗೂ ಕೂಡ ಭರ್ಜರಿ ಮಾಸ್ಟರ್ ಪ್ಲಾನ್ ಮಾಡ್ಕೊಂಡಿದ್ದಾರೆ ರಾಜ್ಯ ಸರ್ಕಾರದವರು ವಿಡಿಯೋನ ಪೂರ್ತಿಯಾಗಿ ನೋಡಿ ಕಂಪ್ಲೀಟ್ ಮಾಹಿತಿ ಗೊತ್ತಾಗುತ್ತೆ ಸ್ಕಿಪ್ ಮಾಡ್ಕೊಂಡು ನೋಡಿದ್ರೆ ನಿಮ್ಗೆ ಏನು ಅರ್ಥ ಆಗ ಹಾಗೂ ಆದಷ್ಟು ಮಂದಿಗೆ ಇಲ್ಲಿ ಮಾಹಿತಿನ ಶೇರ್ ಮಾಡಕ್ಕೆ ಇಟ್ಟರೆ ಹೌದು ಸ್ನೇಹಿತರೆ ಯಾರಿಗಾದ್ರೂ ಗೃಹಲಕ್ಷ್ಮಿಯ ಹದಿನೇಳನೇ ಕಂತಿನ ಹಣ ಅಥವಾ ಹದಿನೆಂಟನೇ ಹಣ ಬಂದಿಲ್ಲ ಅಂದ್ರೆ ಈಗ ನಾನು ಏನ್ ಹೇಳ್ತೀನೋ ಆ ಕೆಲಸನ ಇಮಿಡಿಯೇಟ್ ಆಗಿ ಮಾಡ್ಕೋದು ನೀವು ಗೃಹಲಕ್ಷ್ಮಿಯ ಸ್ಟೇಟಸ್ ನ ಚೆಕ್ ಮಾಡಿ ಗೃಹಲಕ್ಷ್ಮಿ ಸ್ಟೇಟಸ್ ಏನಾದ್ರೂ ಆಕ್ಟಿವ್ ಆಗಿದೆಯಾ ಏನು ಅಂತ ಒಂದ್ ಚೆಕ್ ಮಾಡ್ಕೊಳ್ಳಿ ಇನ್ನೊಂದು ಬ್ಯಾಂಕ್ ಗಳಿಗೆ ಹೋಗಿ ಎನ್ ಪಿ ಸಿ ಐ ಮ್ಯಾಪಿಂಗ್ ಕರೆಕ್ಟ್ ಆಗಿ ಆಗಿದೆಯಾ ಇಲ್ವಾ ಅಂತ ಒಂದ್ಸಲ ಚೆಕ್ ಹಾಗೂ ತಾಲೂಕು ಪಂಚಾಯತಿ ಆಫೀಸ್ ಗಳನ್ನ ವಿಸಿಟ್ ಮಾಡಿ ಈ ಮೂರರಲ್ಲಿ ಒಂದು ಕೆಲಸ ಮಾಡಿ ನಿಮ್ಗೆ ಹಣ ಬಂದೇ ಬರುತ್ತೆ ಅಪ್ಡೇಟ್ ಏನಪ್ಪಾ ಅಂದ್ರೆ ಇದೇ ತಿಂಗಳು ಇಪ್ಪತ್ತನೇ ತಾರೀಕು ಅಂದ್ರೆ ಏಪ್ರಿಲ್ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತೈದನೇ ನಿಮ್ಗೆ ಇಪ್ಪತ್ತನೇ ಕಂತಿನ ಎರಡ್ ಸಾವಿರ ಅಮೌಂಟ್ ಬಿಡುಗಡೆ ಆಗುತ್ತೆ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ ಇನ್ನು ಹತ್ತೊಂಬತ್ತನೇ ಕಂತಿನ ಹೇಗೆ ನಾವು ಮಾತಾಡಬೇಕಂದ್ರೆ ನಿನ್ನೆ ಡಿಬಿಟಿ ಬಿಟಿ ಪುಷ್ ಆಗಿರೋದ್ರು ಡಿ ಪುಷ್ ಅಂದ್ರೆ ಅಮೌಂಟ್ ರಿಲೀಸ್ ಆಗಿದೆ ಅಂತ ಅರ್ಥ ಆದ್ರೆ ಬೆರ್ಲೆಕ್ಕಿ ಅಷ್ಟು ಜನಕ್ಕೆ ಮಾತ್ರನೇ ಅಮೌಂಟ್ ಬಂದಿದೆ ಅಂತ ಹೇಳ್ತಿದ್ದಾರೆ ಆದ್ರೆ ಇಂದು ಮೇ ಹದಿಮೂರು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರ ನಿಮ್ಮೆಲ್ಲರ ಖಾತೆಗೆ ಗೃಹಲಕ್ಷ್ಮಿ ಹಣ ಜಮಾ ಆಗಲಿದೆ ಇನ್ನು ಇಕ್ಕಿರೋ ಜನಕ್ಕೆ ಅಮೌಂಟ್ ಬರುತ್ತೆ ಅಂತ ಮಾಹಿತಿ ಸಿಕ್ಕಿದೆ ಇವತ್ತು ಹನ್ನೊಂದು ಮೂವತ್ತು ತಪ್ಪಿದ್ರೆ ಮಧ್ಯಾಹ್ನ ಮೂರುವರೆ ಅಥವಾ ನಾಲ್ಕೂವರೆ ಅಷ್ಟರಲ್ಲಿ ಹತ್ತೊಂಬತ್ತನೇ ಕಂತಿನ ಯಾರ್ಯಾರು ಬಂದಿಲ್ಲ ಅವ್ರಿಗೆ ಬಂದೇ ಬರುತ್ತೆ ಹಾಗೂ ಮಧ್ಯದಲ್ಲಿ ಹದಿನೆಂಟನೇ ಕಂತಿ ನನ ಯಾರ್ಯಾರು ಬಂದಿಲ್ಲ ಅವ್ರಿಗೂ ಕೂಡ ಬರುತ್ತೆ ಅಂತ ಹೇಳಿದ್ದಾರೆ ಲಕ್ಷ್ಮೀ ಅಬ್ಬಾಳ್ಕರ್ ಅವರು ಪ್ರತಿಯೊಬ್ರು ಅಕೌಂಟ್ ಬ್ಯಾಲೆನ್ಸ್ ನ ಚೆಕ್ ಮಾಡ್ತಾ ಇರ್ರಿ ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ನಿಮ್ಗೆ ಹತ್ತೊಂಬತ್ತನೇ ಕಂತಿನ ಹಣ ಜಮಾ ಆಗ್ಬಹುದು ಗುರಲಕ್ಷ್ಮಿ ಯೋಜನೆ ಬಗ್ಗೆ ಏನೇ ಡೌಟ್ ಇದ್ರು ಕಮೆಂಟ್ ಮಾಡಿ ಹಾಗೂ ಹತ್ತೊಂಬತ್ತನೇ ಕಂತಿನ ಹಣ ಬಂತ ಅಂತ ಕೂಡ ಕಮೆಂಟ್ ಮಾಡಿ ಥ್ಯಾಂಕ್ ಯು